ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಮಂಜುನಾಥಗೌಡ ಎಚ್ಎಸ್ ಅವರು ಕುಷ್ಟಗಿ ಪಟ್ಟಣದ ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಅವರ ನಿವಾಸದ ಆವರಣದಲ್ಲಿ ನಡೆದ ಯುವ ಕಾಂಗ್ರೆಸ್ ಸಮಿತಿಯಿಂದ ಯುವ ಸಮ್ಮೇಳನ ಹಾಗೂ ಕೊಪ್ಪಳ ಜಿಲ್ಲಾ ಕಾರ್ಯಕಾರಿಣಿ ಸಭೆಯಲ್ಲಿ ಮಾತನಾಡಿದರು. ಬಿಜೆಪಿಯವರು ಮತಗಳ್ಳತನದ ಮೂಲಕ ಅಧಿಕಾರ ಹಿಡಿದಿದ್ದಾರೆ. ಈ ಕುರಿತು ಯುವ ಕಾಂಗ್ರೆಸ್ ಸಮಿತಿಯ ಪದಾಧಿಕಾರಿಗಳು ಜನರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಮಾಡಬೇಕು ಎಂದರು. ಪ್ರತಿಯೊಬ್ಬ ಯುವಕರು ಮನೆ ಮನೆಗೆ ತೆರಳಿ ಮತಗಳ ಮಾಹಿತಿ ಪಡೆಯಬೇಕು, ಮತಗಳ್ಳತನ ಜಾಗೃತಿ ಮೂಡಿಸಿ ಸಹಿ ಸಂಗ್ರಹಣೆ ಮಾಡಬೇಕು ಎಂದು ಹೇಳಿದರು. Bhimsen Rao Kulkarni, GM News, Kushtagi.
ಒಂದು ಸಭೆಯನ್ನು ಉದ್ದೇಶಿಸಿ ಮಂಜುನಾಥ್ ಗೌಡ HS ಅಧ್ಯಕ್ಷರು, ರಾಜ್ಯ ಯುವ ಕಾಂಗ್ರೆಸ್, ಬೆಂಗಳೂರು.
ಕೊಪ್ಪಳ ಜಿಲ್ಲೆಗೆ ಎರಡನೇ ಬಾರಿಗೆ ನಾನು ಬರ್ತಾ ಇದ್ದೇನೆ. ಮೊದಲನೇ ಬಾರಿ ಜಿಲ್ಲಾ ಕಾರ್ಯಕಾರಿಣಿಯನ್ನ ಮತ್ತೆ ಜಿಲ್ಲಾ ಸಮ್ಮೇಳನವನ್ನ ನಾವು ಮಾಡಿ ಅನಂತರ ಅಸೆಂಬ್ಲಿ ಲೆವೆಲ್ಗೆ ಬಂದಿದ್ದೀವಿ, ಗಂಗಾವತಿಯಲ್ಲಿ ಮಾಡಿದ್ವಿ. ಈ ಒಂದು ಜಿಲ್ಲೆಯ ಹೆಸರಾಂತ ಮಠವಾದಂಥ ಗವಿಸಿದ್ದೇಶ್ವರರ ಹೆಸರನ್ನ ಹೇಳ್ತಾ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನ ಕೋರ್ತೇನೆ. ಬಂಧುಗಳೇ, ಗವಿಸಿದ್ದೇಶ್ವರ ಮಠ ಈ ರಾಜ್ಯದಲ್ಲೇ ಹೆಸರಾಂತ ಮಠ. ಜಾತಿ ಧರ್ಮಗಳನ್ನ ಮೀರಿ ಒಂದು ದಾಸೋಹ ವ್ಯವಸ್ಥೆಯನ್ನ, ಅನ್ನ, ಅಕ್ಷರ, ವಿದ್ಯಾಭ್ಯಾಸವನ್ನ ಕೊಡ್ತಾ ಇರುವಂತ ಒಂದು ಮಠ ಯಾವ್ದಾರ ಇದ್ರೆ ಅದು ಗವಿಸಿದ್ದೇಶ್ವರ ಮಠ. ಅದರಲ್ಲೂ ಕೂಡ ಯಾವುದೇ ರಾಜಕೀಯದ ಆ ಒಂದು ನಂಟು ಇಲ್ಲದೇನೆ ತಮ್ಮದೇ ಆದ ರೀತಿಯಲ್ಲಿ ಯಾವುದೇ ರಾಜಕೀಯನ್ನ ಅಲ್ಲಿ ಬೆಳೆಸ್ತಾನೆ ವಿದ್ಯಾಭ್ಯಾಸವನ್ನ ಮತ್ತೆ ಈ ಜಿಲ್ಲೆಯ ಜನತೆಯನ್ನ ಬೆಳೆಸ್ತಾ ಇರುವಂತ ಮಠಾಧೀಶ ಯಾರು ಇದ್ರೆ ಅವರೊಬ್ಬರೇ ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಅವ್ರನ್ನ ನಾನು ತುಂಬಾ ದಿನಗಳಿಂದ ಕೂಡ ಫಾಲೋ ಮಾಡ್ತಾ ಇದ್ದೀನಿ. ಈ ಒಂದು ಕ್ಷೇತ್ರಕ್ಕೆ ನನಗೆ ಬಹಳ ಮುಂಚೆಯಿಂದನೂ ಕೂಡ ನಂಟಿದೆ. ಯಾಕಂದ್ರೆ ಅಮರೇಗೌಡ ಬಯ್ಯಾಪುರ್ ಅವರು ನನಗೆ 2015ರಿಂದ ಪರಿಚಯ. ಯಾವುದೇ ಬಾರಿ ಸಿಕ್ಕಿದ್ರು ಕೂಡ ಪಕ್ಷದ ಬಗ್ಗೆ, ಕೆಲಸದ ಬಗ್ಗೆ ಯಾವತ್ತು ಗ್ರೌಂಡ್ ಅಲ್ಲಿ ಟಚ್ ಇಲ್ದೇನೆ, ಗ್ರೌಂಡ್ ಅಲ್ಲಿ ತಮ್ಮ ಸಂಬಂಧ ಇಲ್ಲದೆ ನಾಯಕನಾಗ ಸಾಧ್ಯ ಇಲ್ಲ ಅಂತ ಪದೇ ಪದೇ ನನಗೆ ತಿಳಿಸಿ ಹೇಳ್ತಾ ಇರುವಂತರು ಅಮರೇಗೌಡ ಬಯ್ಯಾಪುರ್ ಅವರು. ಅವರು ಎಷ್ಟು ಹಳ್ಳಿಗಳಲ್ಲಿ ಎಷ್ಟು ಜನರನ್ನ ಹೆಸರುಗಳು ಹೇಳ್ತಾರೆ ಮತ್ತೆ ಅವ್ರ ಜೊತೆ ಎಷ್ಟು ಕಾಂಟ್ಯಾಕ್ಟ್ ಇದ್ದಾರೆ ಅಂತ ಬಹಳ ಚೆನ್ನಾಗಿ ನನಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಅದರಿಂದ ಅಂತ ನಾಯಕರನ್ನ ಇಟ್ಕೊಂಡು ತಾವು ಮತ್ತಷ್ಟು ಕೆಲಸವನ್ನ ಮಾಡ್ಬೇಕು, ಇವಾಗ ನಾಯಕರಾಗ್ಬೇಕು ಅಂತ ತಮ್ಮಲ್ಲಿ ಕೇಳಕ್ ಇಚ್ಛೆ ಪಡ್ತೀನಿ. ಯಾರು ಕೂಡ ನನ್ನ ಕಷ್ಟನೇ ಬರ್ತಿಲ್ಲ, ನಾನು ಯಾವ್ದು ಕಷ್ಟ ಇಲ್ದೇನೆ ನಾಯಕನಾಗ್ತೀನಿ ಅಂತ ಹೋದ್ರೆ ಯಾರು ಕೂಡ ಆಗಲ್ಲ. ನಾಯಕತ್ವ ಯುವಕನಾಗಿದ್ದಾಗ ಯಾಕೆ ಮುಖ್ಯ ಅಂತಂದ್ರೆ, ಸ್ವತಂತ್ರ ಹೋರಾಟವನ್ನ ತಗೊಂಡ್ರು ಕೂಡ ಚಂದ್ರಶೇಖರ್ ಆಜಾದ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಸುಖದೇವ್ ಅವರು ಇರ್ಬೋದು, ಯಾವ ನಾಯಕರು ತಗೊಂಡ್ರು ತರ ಯುವಕರನ್ನೇ ತಮ್ಮ ಹೆಜ್ಜೆಯನ್ನ ಮುಂದೆ ಇಟ್ಟಿರುವಂತದ್ದು. ಅವರ ಹಾದಿಯಲ್ಲಿ ನೀವು ನಡಿಬೇಕು ಅಂದ್ರೆ ಹೋರಾಟವನ್ನ ಇಟ್ಕೊಂಡು ಆ ಸ್ಥಿರ ಧೈರ್ಯದಿಂದ ಪ್ರಯತ್ನವನ್ನ ಯಾವತ್ತೂ ಕೂಡ ಬಿಡ್ದನೆ ಮುಂದುಗ್ಗುವಂತ ಕೆಲಸವನ್ನ ಮಾಡ್ಬೇಕು. ರಾಜಕೀಯ ಯಾವುದೋ ನಿಂತ ನೀರಲ್ಲ, ಅದು ಹರಿತಾ ಇರ್ಬೇಕು. ಸಣ್ಣ ಕೆಲ್ಸನೋ ದೊಡ್ಡ ಕೆಲ್ಸನೋ ಅಥವಾ ದೊಡ್ಡ ಪ್ರೋಗ್ರಾಮೋ ಚಿಕ್ಕ ಪ್ರೋಗ್ರಾಮೋ ಅಂತ ನೋಡ್ಬಾರ್ದು. ಪ್ರತಿದಿನ ಕಾರ್ಯಕ್ರಮಗಳನ್ನ ಕೆಲಸ ಕಾರ್ಯಗಳನ್ನ ರೂಪಿಸ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ದಡವನ್ನ ಆಟೋಮೆಟಿಕ್ ಆಗಿ ನದಿನೇ ಕರ್ಕೊಂಡೋಗಿ ಸೇರ್ಸುತ್ತೆ. ಬಸನಗೌಡ್ರು ಹೇಳ್ತಾ ಇದ್ರು, ನಮ್ಮ ಯುವ ನಾಯಕರುಗಳ ಹೆಸರು ಬಂದು ಹೆಸರು ಹೇಳಿದ್ರೆ ಅವ್ರ ಕೆಲಸ ಆಗ್ಬೇಕು ಅಂತ. ಯುವ ನಾಯಕರುಗಳು ಹತ್ರ ಬಂದ್ರೆ ಕೆಲಸ ಮಾಡ್ಕೊಡ್ತಾರೆ. ಯಾವಾಗ ನೀವು ನಿಮ್ ಬೂತಲ್ಲಿ ನಿಮ್ಮ ಅಸೆಂಬ್ಲಿಯಲ್ಲಿ ಕೆಲಸ ಮಾಡಿ ನಿಮ್ ಶಕ್ತಿ ತೋರ್ಸಿದ್ರೆ ಮಿನಿಸ್ಟರ್ ಕೂಡ ಎದ್ದು ನಿಂತು ನಿಮ್ ಕೆಲಸವನ್ನ ಮಾಡ್ಕೊಂಡ್ರೆ ಡೌಟೇ ಬೇಡ. ಯಾಕ ಉದಾಹರಣೆ ಹೇಳ್ತಾ ಇದೀನಿ ಅಂತ ಅಂದ್ರೆ, ಈಗಿರುವಂತ ನಮ್ಮ ಸಚಿವರ ಲಿಸ್ಟ್ ಇದೆಯಲ್ಲ, ಅದರಲ್ಲಿ ಇರುವಂತ 65% ಯುವ ಕಾಂಗ್ರೆಸ್ ಮತ್ತು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಬಂದಂತವ್ರು. ಅವರಿಗೆಲ್ಲ ಯುವಕರು ಎಷ್ಟು ಕಷ್ಟ ಬಿದ್ದು ಬರ್ತಾರೆ, ಅವರಿಗೆ ಯಾವ ರೀತಿ ಸ್ಪಂದಿಸ್ಬೇಕು ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಯಾವುದೇ ಯುವಕ ಅವ್ರ ಎದುರುಗಡೆ ಬಂದ್ ನಿಂತ್ರೆ ಗೊತ್ತಾಗ್ಬಿಡ್ತಾವ ನಾಯಕತ್ವ ಏನು ಅಂತ, ಅವ್ನ್ ಕೆಲಸ ಮಾಡಿ ಬಂದಿದಾನ ಅಥವಾ ಬೇರೆ ತನ್ನ ಸ್ವಂತ ಕೆಲ್ಸಕ್ಕೆ ಬಂದಿದಾನ ಅಂತ. ಅಂತ ಸೀನಿಯಾರಿಟಿ ಇರುವಂತ ನಾಯಕರುಗಳು ಸಚಿವರುಗಳು ನಮ್ಮಲ್ಲಿದ್ದಾರೆ. ನೀವು ತುಂಬಾ ಉದಾಹರಣೆಗೆ ತಗೊಬೇಕು ಅಂತ ಅಂದ್ರೆ ರಾಮಲಿಂಗಾರೆಡ್ಡಿ ಸಾಹೇಬ್ರು ಮತ್ತೆ DK Shivakumar ಸಾಹೇಬ್ರು 8 ಬಾರಿ ನಾನ್ ಸ್ಟಾಪ್ ಗೆದ್ದಿದ್ದಾರೆ ಇಬ್ರು ಕೂಡ. ಇಬ್ರು NSU youth Congress ಇಂದ ಬಂದಂತರು. ಅವ್ರ ಎದುರುಗಡೆ ಹೋಗಿ ನಿಂತು ನಾನು ಯೂತ್ ಕಾಂಗ್ರೆಸ್ ಅಂತ ಹೇಳಿದ್ರೆ ಸಾಕು, ಆಗದೆ ಇರೋ ಕೆಲಸನೂ ಕೂಡ ಆಫೀಸರ್ಸ್ ಫೋನ್ ಮಾಡಿ ಅದನ್ನ ಟ್ರೈ ಮಾಡಿ ನೋಡಪ್ಪ, ನಮ್ಮ ಯೂತ್ ಕಾಂಗ್ರೆಸ್ ನಾಯಕ ಬಂದಿದ್ದಾನೆ ಅಂತ ಹೇಳ್ತಾರೆ. ಅಂದ್ರೆ ಅವ್ರ ಹಂಗೆ ಹೇಳ್ತಾರೆ ಅಂತಂದ್ರೆ ನಿಮ್ಮ ನಾಯಕತ್ವವನ್ನ ಅಲ್ಲಿ ಗುರುತಿಸ್ಕೊಂಡಿದ್ದೀರಾ ಅಂತ. ನೀವು ನಿಮ್ಮ ಸ್ಥಳೀಯವಾಗಿ ನಿಮ್ಮ ಬೂತಲ್ಲಿ ನಿಮ್ಮ ಹಳ್ಳಿಗಳಲ್ಲಿ ನಿಮ್ಮ ನಾಯಕತ್ವ ಗುಣಗಳನ್ನ ಬೆಳೆಸ್ಕೊಂಡ್ರೆ ಮಾತ್ರ ಆ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ. 2023 ಚುನಾವಣೆಯಲ್ಲಿ ಬಹಳಷ್ಟು ಕೆಲಸವನ್ನ ಎಲ್ಲರೂ ಕೂಡ ಮಾಡಿದ್ದೀರಾ. ಏನು 2023ರಲ್ಲಿ ಈ ವಿಧಾನಸಭೆಯನ್ನ ಕಳ್ಕೊಂಡಿದೀವಿ ಸ್ವಲ್ಪ ಮತಗಳಲ್ಲಿ, 2028ಕ್ಕೆ ಮತ್ತೆ ಬಂದೇ ಬರುತ್ತೆ ಅಂತ ನಂಬಿಕೆ ನನಗಿದೆ.
ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಪಂಚ ಗ್ಯಾರಂಟಿಗಳನ್ನ ಕೊಟ್ಟಿರುವಂತ DK Shivakumar ಸಾಹೇಬ್ರು ಮತ್ತೆ KPC ಅಧ್ಯಕ್ಷರು ಮತ್ತೆ ಚೀಫ್ ಮಿನಿಸ್ಟರ್ ಆದಂತ ಸಿದ್ದರಾಮಯ್ಯ ಸಾಹೇಬ್ರು 5 ಗ್ಯಾರಂಟಿಗಳಿಗೆ ಇಲ್ಲಿವರೆಗೂ ಕೂಡ 1 ಲಕ್ಷ ಕೋಟಿಯನ್ನ ಖರ್ಚು ಮಾಡಿ ಎಲ್ಲ ಮನೆಯನ್ನ ಶಾಂತಿಯುತವಾಗಿ ಬದುಕುವಂತೆ ಮಾಡುವಂತ ಯಾವ್ದಾರ ಒಂದು ಸರ್ಕಾರ ಇದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ, ಕಾಂಗ್ರೆಸ್ ಸರ್ಕಾರ ಮಾತ್ರ. ಬೇರೆ ಯಾರಾದ್ರೂ ಏನಾದ್ರು ಕೊಟ್ರ ಬಂದು? ಏನು ಕೊಟ್ಟಿಲ್ಲ. ಬಿಜೆಪಿ ನಾಯಕರು ನೋಡಿ, ಇಲ್ಲಿ ಎಲ್ಲ ಧರ್ಮಗಳನ್ನ ಒಳಗೊಂಡಂತೆ ದಾಸೋಹನ ಮಾಡ್ತಾರೆ ಅಂತ ಗವಿಸಿದ್ದೇಶ್ವರ ಮಠ ಇದ್ರು ಕೂಡ ಇಲ್ಲೂ ಕೋಮುವಾದ ಬೆಂಕಿಯನ್ನು ಹಂಚೋದಕ್ಕೆ ಬಹಳಷ್ಟು ಟ್ರೈ ಮಾಡ್ತಾರೆ. ಗಂಗಾವತಿಗೆ ಬೇರೆ ರೆಡ್ಡಿಗಳು ಬಂದಿದ್ದಾರೆ, ಅಲ್ಲಿ ಕೊಳ್ಳೆ ಹೊಡೆದು ಸ್ಟಾರ್ಟ್ ಆಗಿತ್ತು ಅಂತ ಇಲ್ಲೇನ ಟ್ರೈ ಮಾಡೋಣ ಅಂತ. ಬಟ್ ನನ್ನ ನಂಬಿಕೆ ಇದೆ, ಕೊಪ್ಪಳ ಜನ ಅದಕ್ಕೆ ಅವಕಾಶವನ್ನು ಕೊಡಲ್ಲ, ಅಂತ ಕೋಮುವಾದಿಗಳನ್ನ ದೂರ ಇಡ್ತೀರಾ ಅಂತ. ತಾವುಗಳು ಮನೆ ಮನೆಗೆ ಹೋಗಿ ನಮ್ಮ ಸರ್ಕಾರದ ಪಂಚ ಗ್ಯಾರಂಟಿಗಳ ಬಗ್ಗೆ ಮನೆ ಮನೆಗೂ ತಲುಪಿಸುವಂತ ಕೆಲಸವನ್ನ ಮಾಡಬೇಕು. ಯಾಕೆ ನಾವು ಗ್ಯಾರಂಟಿಗಳನ್ನ ಕೊಟ್ಟಿದೀವಿ, ಯಾಕೆ ರೈತರನ್ನ, ಬಡವರನ್ನ, ಮಹಿಳೆಯರನ್ನ ಮೇಲೆತ್ತುವಂತ ಕೆಲಸವನ್ನ ನಾವು ಮಾಡ್ತಾ ಇದೀವಿ ಅಂತ ಅವ್ರಿಗೆ ತಿಳಿಸುವಂತ ಕೆಲಸವನ್ನ ಯುವ ಕಾಂಗ್ರೆಸ್ ಮಾಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೇನೆ. ನಾವು ವೋಟ್ ಚೋರಿ ವಿರುದ್ಧ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಹೋರಾಡ್ತಾ ಇದೀವಿ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ನಿಮ್ಮ ಮನೆಗೇನೆ ಇನ್ನೊಂದು 10 ಓಟ್ ಸೇರಿಸುತ್ತಾ, ನಿಮ್ಗೆ ಗೊತ್ತಿರೋದಿಲ್ಲ, ಬೂತ್ ಚೆಕ್ ಮಾಡಿರೋದಿಲ್ಲ ಅಂತ ಕೆಲ್ಸಗಳು ಜಾಸ್ತಿ ಆಗಿದೆ. ಹೊಸಪೇಟೆಯಲ್ಲಿ ಒಂದೇ ಮನೆಯಲ್ಲಿ 5-6 ಜಾತಿಯವರು 20 ಜನ ಇದ್ದಾರೆ, ಒಂದೇ ಮನೆ ಅಡ್ರೆಸ್. ಈ ತರ ನಿಮ್ಮಲ್ಲೂ ಕೂಡ ಆಗಿದೆಯಾ ಅಂತ ದಯಮಾಡಿ ಲಿಂಗೇಶ್ವರು, ಈರಣ್ಣವರು ಬೂತ್ ವೆರಿಫಿಕೇಶನ್ ಮಾಡಬೇಕು, ಎಲ್ಲ ಬೂತ್ಗೂ ಕಳಿಸುವಂತದ್ದಾಗ್ಬೇಕು. ಮೊದಲು ನಮ್ಮ ಯುವ ಕಾಂಗ್ರೆಸ್ನ ಯಾರು ಬಂಧುಗಳಿದ್ದಾರೆ, ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳಿದ್ದಾರೆ, ಅವ್ರದೇ ಬೂತನ್ನ ಮೊದಲು ವೆರಿಫಿಕೇಶನ್ ಮಾಡುವಂತ ಕೆಲಸವನ್ನ ಮಾಡಬೇಕು. ಅದಾದ ನಂತರ ಬೇರೆ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಸಿಗ್ನೇಚರ್ ಕ್ಯಾಂಪ್ ಕೂಡ ಒಂದು ಬ್ಲಾಕ್ ಅಧ್ಯಕ್ಷ 2000 ಸಿಗ್ನೇಚರ್ ಅನ್ನ ಮಾಡಿ ಕೊಡಬೇಕು ಅಂತ ಮಾನ್ಯ ಉಸ್ತುವಾರಿಗಳಾದಂತ ಸುರ್ಜೇವಾಲಾ ಸಾಹೇಬರು ತಾಕೀತನ್ನ ಮಾಡಿದ್ರು. ಎಲ್ಲ ಯುವ ಕಾಂಗ್ರೆಸ್ನ ರಾಜ್ಯಾದ್ಯಂತ ಬ್ಲಾಕ್ ಅಧ್ಯಕ್ಷರುಗಳು ಅಸೆಂಬ್ಲಿ ಪ್ರೆಸಿಡೆಂಟ್ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಮಾಡಿದೀನಿ ಅಂತ ಲಿಂಗೇಶ್ವರ್ ಹೇಳಿದ್ದಾರೆ. ಬಂಧುಗಳೇ, ಇನ್ನಷ್ಟು ಕಾರ್ಯಕ್ರಮಗಳನ್ನು ಮಾಡೋದ್ರ ಜೊತೆಗೆ ತಮ್ಮ ನಾಯಕತ್ವವನ್ನು ಕೂಡ ರೂಢಿಸ್ಕೋಬೇಕು, ಕೆಲಸವನ್ನ ಮಾಡಬೇಕು. ಯಾವುದೇ ಕೆಲಸದಲ್ಲೂ ಕೂಡ ಪ್ರಯತ್ನವನ್ನ ಬಿಡಬಾರ್ದು. ಮುಂಬರುವ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತ್ ಆಗಿರ್ಬೋದು, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಅಥವಾ ಸ್ಥಳೀಯ ಚುನಾವಣೆಗಳು ಯಾವುದೇ ಆಗಿದ್ರು ಕೂಡ ಅತಿ ಹೆಚ್ಚು ಯುವಕರನ್ನ ಗುರುತಿಸುವಂತ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಈ ಬಾರಿನೂ ಕೂಡ ಮೊದಲನೇ ಬಾರಿ ಗೆದ್ದಿರುವಂತ ತುಂಬಾ MLAಗಳಿದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ PCC ಅಧ್ಯಕ್ಷರು ಮತ್ತೆ ಚೀಫ್ ಮಿನಿಸ್ಟರ್. ಯಾಕೆ ಅಂತಂದ್ರೆ ಹೊಸ ಪೀಳಿಗೆಯನ್ನ ತರಬೇಕು, ಅವ್ರಿಗೆ ನಾಯಕತ್ವ ಗುಣವನ್ನ ತೋರಿಸ್ಬೇಕು ಅನ್ನೋದನ್ನ ಅವ್ರ ಕನಸಿದೆ. ದಯಮಾಡಿ ಈ ಬಾರಿ ಜಿಲ್ಲಾ ಪಂಚಾಯತ್ ಮತ್ತೆ ತಾಲೂಕ್ ಪಂಚಾಯತಿಯಲ್ಲಿ ಅತಿ ಹೆಚ್ಚು ಟಿಕೆಟ್ ಅನ್ನ ಯುವ ಕಾಂಗ್ರೆಸ್ನ ನಾಯಕರುಗಳೆಲ್ಲ ಕೇಳಬೇಕು ಅಂತ ನಿಮ್ಗೆ ನಾನೇ ಹೇಳ್ತಾ ಇದ್ದೀನಿ. ಯಾಕಂದ್ರೆ ತಮಗೆ ತಾವು ನಾಯಕರಾದ್ರೆ ಮಾತ್ರ ಇನ್ನೊಬ್ರು ಬೆಳೆಸೋದಕ್ಕಾಗೋದು. ತಾವೇ ನಾಯಕರಾಗಿಲ್ಲ ಅಂದ್ರೆ ಬೇರೆ ಯಾರು ಬೆಳೆಸೋದಕ್ಕೆ ಕಷ್ಟ ಆಗುತ್ತೆ. ಮೊದಲು ನಮ್ಮ ಮನೆಯನ್ನ ಕಟ್ಕೊಂಡು ಪಕ್ಕದ ಮನೆ ಕಟ್ಟಕ್ ರೆಡಿ ಮಾಡ್ಬೇಕು. ಇಲ್ಲ ನನ್ ಮನೆನೇ ಕಟ್ಕೊಳಕ್ಕಾಗಲ್ಲ, ಪಕ್ಕದ 10 ಮನೆ ಕಟ್ಕೊಡ್ತೀನಿ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ನೀವು ನಾಯಕರಾಗಿ ಇನ್ನೊಂದಷ್ಟು ಜನ ನಾಯಕರನ್ನ ಸೃಷ್ಟಿ ಮಾಡ್ಬೇಕು ಅಂದ್ರೆ ನೀವು ಗಟ್ಟಿ ಆಗ್ಬೇಕು. ನಿಮ್ಮ ಬೂತಲ್ಲಿ, ನಿಮ್ಮ ಹಳ್ಳಿಯಲ್ಲಿ, ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ, ಜಿಲ್ಲಾ ಪಂಚಾಯತಿಯಲ್ಲಿ ಎಷ್ಟು ತಮಗ್ ಶಕ್ತಿ ಇದೆ ಅಂತ ನೋಡಿ ನಾವೇ ಗುರುತಿಸಿ ತಮ್ಗೆ ಟಿಕೆಟ್ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಮತ್ತೆ ನಾಯಕರುಗಳ ಜೊತೆ ಯಾವುದೇ ತರ ತೊಂದರೆ ಆಗ್ದಾನೆ ಅವರು ತಮ್ಗೆ ಸಪೋರ್ಟ್ ಮಾಡುವಂತ ಕೆಲಸವನ್ನು ಕೂಡ ನಾವೇ ಮಾಡ್ಕೊಡ್ತೀವಿ. ಅದಕ್ಕೋಸ್ಕರ ಎಲ್ಲರೂ ಒಟ್ಟಾಗಿ ಕೆಲಸವನ್ನ ಮಾಡಬೇಕು. ಮುಂಬರುವ ಚುನಾವಣೆಗಳಲ್ಲಿ ಯುವ ಕಾಂಗ್ರೆಸ್ನ ಯುವ ಮಿತ್ರರು ಅತಿ ಹೆಚ್ಚಾಗಿ ಗೆದ್ದು ರಾಜ್ಯದ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತಿಯ ಚುಕ್ಕಾಣಿಯನ್ನು ಹಿಡಿಬೇಕು ಅಂತ ಎಲ್ಲ ಬಂಧುಗಳಿಗೆ ಹೇಳ್ತೀನಿ. ಬಂಧುಗಳೇ, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಶೂನನ್ನ ಎಸ್ತಿದ್ದಾರೆ. ಎಸ್ ನಂತರ ಸನಾತನ ಧರ್ಮ ಇದನ್ನ ಸಹಿಸಲ್ಲ ಅಂತ ಹೇಳಿದ್ದಾರೆ. ಸನಾತನ ಧರ್ಮ ಯಾವ್ದು ಸಹಿಸಲ್ಲ? ಒಬ್ಬ ದಲಿತ ವ್ಯಕ್ತಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶನಾಗೋದನ್ನ ಸನಾತನ ಧರ್ಮ ಸಹಿಸಲ್ಲ. ಅವ್ರು ಸತ್ಯನೇ ಹೇಳಿರೋದು. ಮನುವಾದಿಗಳು ಯಾವತ್ತೂ ಕೂಡ ದಲಿತರನ್ನ, ಮುಸಲ್ಮಾನರನ್ನ, ಹಿಂದುಳಿದ ವರ್ಗದವರನ್ನ ಸಹಿಸೋದಿಲ್ಲ. ಸತ್ಯನೇ ಹೇಳಿದ್ದಾರೆ ಅವರು. ಯಾರು ರಾಕೇಶ್ ಅವರು ಶೂಸನ್ ಎಸ್ತಿದಾರಲ್ಲ, ಅವ್ರು ಸತ್ಯ ಹೇಳಿದ್ದಾರೆ. ಯಾಕೆಂದ್ರೆ ದಲಿತರು ಯಾರು ಕೂಡ ಮೇಲಕ್ಕೆ ಬರಬಾರ್ದು, ವಿದ್ಯಾಭ್ಯಾಸದಲ್ಲಿ ಬುದ್ಧಿವಂತರಾಗಬಾರ್ದು. ಆ ಒಂದು ಹಿಡನ್ ಅಜೆಂಡವನ್ನ ಇವರು ಬಸವಣ್ಣನವ್ರನ್ನೇ ವಿರೋಧ ಮಾಡಿದಂತ ಬಂದವರು ಸನಾತನ ಧರ್ಮಿಗಳು, ಬೇರೆ ಯಾರು ಬೇಡ. ಬಸವಣ್ಣನವರು ಕೂಡ ವಿರೋಧ ಮಾಡಿದ್ದಾರೆ. ಯಾವುದೇ ನೀವು ಒಂದ್ ತಿಳ್ಕೊಳ್ಳಿ, ಇವರು 100 ಬಾರಿ ಹೇಳ್ತಾರೆ ವಿವೇಕಾನಂದರನ್ನ ಫಾಲೋ ಮಾಡಿ, ವಿವೇಕಾನಂದರನ್ನ ಫಾಲೋ ಮಾಡಿ ಅಂತ. ವಿವೇಕಾನಂದರು ನಾನ್ ವೆಜಿಟೇರಿಯನ್, ವೆಜಿಟೇರಿಯನ್ ಅಲ್ಲ. ಆಹಾರವನ್ನ, ತಾವು ತಿನ್ನುವ ಆಹಾರವನ್ನ ತಮ್ಮ ಏನ್ ಹೇಳ್ತಾರೆ ಅಡುಗೆ ಮನೆಯನ್ನ ಈ ಒಂದು ಸಂಸ್ಕೃತಿಗೆ ತರಬೇಡಿ ಅಂತ ವಿವೇಕಾನಂದರು ಹೇಳಿದ್ದಾರೆ. ಅವರೆಲ್ಲರೂ ಹೇಳ್ತಾರೆ ಅವರು ನಾನ್ ವೆಜಿಟೇರಿಯನ್ ವಿವೇಕಾನಂದರು ಅಂತ ಹೇಳಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿಮ್ಮ ನಿಮ್ಮ ಮಧ್ಯದಲ್ಲೇ ಬೆಂಕಿ ಇಡುವಂತ ಕೆಲಸವನ್ನು ಮಾತ್ರ ಅವ್ರು ಮಾಡ್ತಾರೆ ಹೊರತು, ಅವರ ಸ್ವಂತ ಬೇಳೆನ ಬೇಯಿಸ್ಕೊಂತಾರೆ ಹೊರತು ಅವ್ರು ಯಾರು ಕೂಡ ಸತ್ಯವನ್ನ ಹೇಳಲ್ಲ. ಎಲ್ಲ ವಾಟ್ಸಪ್ ಯೂನಿವರ್ಸಿಟಿಯವರು, ಮೋದಿ ಅಮಿತ್ ಶಾ ಅವರು ಇಬ್ಬರೇ ಇದಾರಲ್ಲ ಸುಳ್ಳು ಹೇಳೋದಕ್ಕೆ. ಮೋದಿ ಅವರು 10ನೇ ಕ್ಲಾಸ್ ಓದಿಲ್ಲ ಅಂತಾರೆ, ಅಮಿತ್ ಶಾ ಅವರು ಬಂದ್ಬಿಟ್ಟು ಡಿಗ್ರಿ ಪಾಸ್ ಆಗಿದ್ದಾರೆ ಮೋದಿ ಅವರು ಅಂತ ಹೇಳ್ತಾರೆ. ಈ ರೀತಿಯ ನಡೆಸ್ತಾ ಇರುವಂತ ದೇಶವನ್ನ ಹಿಂದೆ ಯಾವತ್ತೂ ಕೂಡ ಭಾರತ ನೋಡಿಲ್ಲ. ಇತಿಹಾಸದಲ್ಲಿ ರಾಷ್ಟ್ರದ ಯಾವುದೇ ಪ್ರಧಾನಿಗಳ ಒಂದು ಇತಿಹಾಸವನ್ನು ತಗೊಂಡ್ರು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಇತಿಹಾಸ ಅಂತಂದ್ರೆ ಶಾಸ್ತ್ರಿ ಸೋಮವಾರ ಅಂತಾರೆ. ಬಡತನದಲ್ಲಿ ಇದ್ದಂತ ದೇಶವನ್ನ ಕಷ್ಟ ಆಗ್ತಾ ಇದೆ ಆಹಾರಕ್ಕೂ ಅಂದಾಗ ಶಾಸ್ತ್ರಿ ಅವರು ಸೋಮವಾರ ಉಪವಾಸವನ್ನು ಮಾಡಿದ್ರಂತೆ. ನಾನು ಬೇರೆಯವರಿಗೆ ಉಪವಾಸ ಮಾಡ್ಬೇಕು ಅಂದ್ರೆ ನಾನು ಮುಂಚೆ ನಾನು ಉಪವಾಸ ಮಾಡ್ಬೇಕು ಅಂತ ಹೇಳಿ ಸೋಮವಾರ ಒಂದ್ ದಿವಸ ಅವ್ರು ಉಪವಾಸ ಮಾಡಿರಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಅದಕ್ಕೆ ಶಾಸ್ತ್ರೀಯ ಸೋಮವಾರ ಅಂತಾರೆ. ಇವ್ರೇನ್ ಮಾಡಿದ್ದಾರೆ, ಮಣಿಪುರದಲ್ಲಿ ಬೆಂಕಿ ಹಚ್ಚಿದ್ರು ಹೋಗಲ್ಲ, ಉಕ್ರೇನ್ಗೆ ಹೋಗ್ಬಿಟ್ಟು ಯುದ್ಧ ನಿಲ್ಲಿಸ್ತೀನಿ ಅಂತಾರೆ. ನಮ್ಮ ರಾಜ್ಯಕ್ಕೆ ಪಕ್ಕ ಇರೋಕ್ ಹೋಗಕ್ ಆಗ್ತಾ ಇಲ್ಲ ಅವ್ರ ಕೈಲಿ. ಉಕ್ರೇನ್ ರಷ್ಯಾ ಯುದ್ಧವನ್ನ ನಿಲ್ಲಿಸ್ತೀನಿ, ಇಸ್ರೇಲ್ನ ಯುದ್ಧವನ್ನು ನಿಲ್ಲಿಸ್ತೀನಿ ಅಂತ. ಈ ರೀತಿಯ ಸನಾತನ ಧರ್ಮಿಗಳು ಯಾರು ಗೂಡ್ಸೆ ವಂಶಸ್ಥರು, ಯಾರು RSS ನ ಈ ಒಂದು ವಿಷ ಬೀಜ ಬಿತ್ತುವಂತರು, ಇವರನ್ನ ತಾವು ನೋಡಿ ಕಲಿಬೇಕಾಗಿದೆ. ಒಬ್ರು IPS officer 2 ದಿವಸ ಹಿಂದೆ ಇದ್ರಲ್ಲಿ ಹರಿಯಾಣದಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಒಬ್ಬ ದಲಿತ IPS officer. ನೋಡಿ, ಈ ಕ್ಯಾಸ್ಟಿಸಮ್, ಕ್ಯಾಸ್ಟ್ ಬಯಾಸ್ ಯಾವ ತರ ಇದೆ ಅಂತಂದ್ರೆ, ಜಾತಿ IPS ಆಫೀಸರ್ನು ಕೂಡ ಅಷ್ಟು ಮನನೊಂದು ಸೂಸೈಡ್ ಮಾಡ್ಕೊಳ್ಳೋ ರೀತಿಯಲ್ಲಿ ಈ ಒಂದು ಸರ್ಕಾರ ನಡೆಸ್ತಾ ಇದೆ ಅಂತಂದ್ರೆ ಯಾವ ಮಟ್ಟಕ್ಕೆ ಒಳ ಒಳ ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ ಅಂತ. ಒಬ್ಬ ಆಂಧ್ರ ಪ್ರದೇಶ, ಮೂಲ ಆಂಧ್ರ ಪ್ರದೇಶದ ವ್ಯಕ್ತಿ IPS ಅನ್ನ ಬರೆದು ಹರಿಯಾಣ ಕೇಡರಲ್ಲಿ ಕೆಲಸವನ್ನ ಮಾಡೋರು, 52 ವರ್ಷ ಆಗಿದೆ ಅವ್ರಿಗೆ, ಅವ್ರು ಸೂಸೈಡ್ ಮಾಡ್ಕೊಂಡಿದ್ದಾರೆ 2 ದಿವಸದಿಂದ. IPS officer caste bias ಇಂದಾನೇ suicide ಮಾಡ್ಕೊಂಡಿರೋದು. ಇನ್ನೆಷ್ಟು ಚಿತ್ರಹಿಂಸೆಗಳನ್ನು ನೀವು ಒಳೊಳಗೆ ಕೊಡ್ತೀರಾ ನೀವು ಸನಾತನ ಧರ್ಮಿಗಳು? ಹಾಗಾದ್ರೆ ನಮ್ಮ ರಾಜ್ಯದ ಒಬ್ಬ ex IPS officer ಅವ್ರು ಹೇಳ್ತಾರೆ, ಶೂಸ್ ಎಸ್ತಿರುವಂತದ್ದು ಒಳ್ಳೆ ಕೆಲಸ, ಅವರ ಧೈರ್ಯನ ಮೆಚ್ಚಬೇಕು ಅಂತ. ಭಾಸ್ಕರ್ ರಾವ್ ಅಂತ IPS officer ಕೇಳಿದ್ರೆ ಯಾರು? ಭಾಸ್ಕರ್ ರಾವ್ ಕಮಿಷನರ್ ಆಗಿದ್ರು. ನೀವು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಶೂಸ್ ಎಸ್ತಿರೋದು ಸರಿ ಅಂತ ಹೇಳ್ತೀರಾ ಅಂತ ಅಂದ್ರೆ ತಮ್ಮ ನಿಲುವೇನು? ಅವರು ಬಿಜೆಪಿಯ ವಕ್ತಾರರವರು. ಅದೇ ಒಂದು ಬಿಜೆಪಿಯ ನಾಯಕರಾದಂತ ಛಲವಾದಿ ನಾರಾಯಣ ಸ್ವಾಮಿ ಅವರು ಹೇಳ್ತಾರೆ, ಇದನ್ನ ನಾವು ಖಂಡಿಸ್ತೀವಿ ಅಂತ, ಅದಾಗಿರುವಂತದ್ದು ಬಹಳ ತಪ್ಪು, ಅದನ್ನ ಖಂಡಿಸ್ತೀವಿ ಅಂತ. ಆದ್ರೆ ಮತ್ತೊಬ್ಬ ವಕ್ತಾರ ಹೇಳ್ತಾರೆ ಇದು ಮಾಡುವಂತ ಸರಿ ಅಂತ. ನೋಡಿ, ಬಿಜೆಪಿ ನಿಲುವುಗಳು ಯಾವ ತರ ಇದೆ ಅಂತ. ಅಲ್ಲೇ ಒಬ್ಬ ಛಲವಾದಿ ನಾರಾಯಣ ಸ್ವಾಮಿ ಒಬ್ರು ದಲಿತರು, ದಲಿತ ಶಾಸಕರು, ಅದಕ್ಕೆ ಹೇಳ್ತಾರ ಮಾತ್ನ. ಅವ್ರಿಗೆ ನೋವಿದೆ, ಅವರು ಹತ್ತಾರು ವರ್ಷ ಈ ನೋವನ್ನೇ ಬೆಂದು ಬಂದಂತವ್ರು. ಅವ್ರು ಮುಂಚೆ ಕಾಂಗ್ರೆಸ್ ಅಲ್ಲೇ ಇದ್ರು ಪಾಪ, ಈಗೇನೋ ಯಾವ ಷಡ್ಯಂತ್ರದಲ್ಲಿ ಹೋಗಿ ತಗ್ಲಾಕೊಂಡ್ಬಿಟ್ಟಿದಾರೆ ಅಲ್ಲಿ. ಅವರು ಇಂಥ ನೋವುಗಳನ್ನ, ಈ ಜಾತಿ ವ್ಯವಸ್ಥೆಯನ್ನ ಯಾರು ನೊಂದು ಬೆಂದಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಇದು. ಆ ನೋವಲ್ಲಿ ಬಂದಿರುವಂತವ್ರು ಛಲವಾದಿ ನಾರಾಯಣ ಸ್ವಾಮಿ ಅವರು. ಈಗ ಹೋಗಿ ಬಿಜೆಪಿ ಸೇರಿದ್ದಾರೆ, ಅವ್ರಿಗೆ ಇವಾಗ ಅರ್ಥ ಆಗ್ತಾ ಇರ್ಬೋದು ಅನ್ಕೊಂತೀನಿ. ಅದೇ ಆರ್ ಅಶೋಕ್ ಅವರು ಅದಕ್ಕೆ ನಿಲುವನ್ನು ವ್ಯಕ್ತಪಡಿಸಿಲ್ಲ. ಗಾಂಧಿ ತತ್ವವನ್ನ ಮುಂದಿಟ್ಟು ಕೆಲಸವನ್ನ ಮಾಡ್ಬೇಕು. ಬಿಜೆಪಿಯವರು ಬಂದ ನಂತರ ಯಾವಾಗ ಹೇಳಿದ್ರು ಕೂಡ ಮಾತೆತ್ತರ ಹಿಂದೂ ತೊಂದರೆಯಲ್ಲಿದ್ದಾರೆ, ಹಿಂದೂ ತೊಂದರೆಯಲ್ಲಿದ್ದಾರೆ. ಪ್ರಧಾನಮಂತ್ರಿ ಹಿಂದೂ, ರಾಷ್ಟ್ರಪತಿ ಹಿಂದೂ, ಹಿಂದೂ ಇರುವಂತ ಮಿನಿಸ್ಟರ್ಗಳು, ಸೆಂಟ್ರಲ್ ಮಿನಿಸ್ಟರ್ಗಳೆಲ್ಲ ಹಿಂದೂಗಳೇ, ಅಲ್ಲಿ ಒಬ್ರು ಮುಸಲ್ಮಾನರಿಲ್ಲ. ಆದ್ರೂ ನಾವು ಹಿಂದೂಗಳು ತೊಂದರೆಯಲ್ಲಿ ಇದೀವಿ, ಹಿಂದೂಗಳು ಪ್ರಾಣಾಪಾಯದಲ್ಲಿ ಇದೀವಿ ಅಂತ ಹೇಳ್ತಾರೆ. ಇದು ಯಾವ ತರ ಜೋಕ್ ಮಾಡ್ಕೊಂಡಿದ್ದಾರೆ ನೀವು ಯೋಚನೆ ಮಾಡಿ. ಅವ್ರು ಹೇಳುವಂತ ಸುಳ್ಳುಗಳಷ್ಟೇನೆ. ನೀವು ಇತ್ತೀಚೆಗೆ ಮಂಡ್ಯದ ಯಾವ್ದೋ ಒಂದು ಮದ್ದೂರಿನ ಅಸೆಂಬ್ಲಿಯಲ್ಲಿ ಗಣೇಶ ಉತ್ಸವಕ್ಕೆ ಹೋಗಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಲ್ಲಿರುವಂತ MLA ಬಹಳ ತೀಕ್ಷ್ಣವಾಗಿ ಉತ್ತರವನ್ನ ಕೊಟ್ರು ವಿಜೇಂದ್ರ ಅವ್ರಿಗೆ. ಅವರ ಅಪ್ಪನ ಇತಿಹಾಸವನ್ನು ಕೂಡ ಅವ್ರಿಗೆ ಪ್ರೆಸ್ ಮೀಟ್ ಅಲ್ಲಿ ನೀಟಾಗಿ ಹೇಳಿದ್ರು.
ಅವರು ಎಲ್ಲೂ ಕೂಡ ಯಾರು ಶಾಂತವಾಗಿದ್ದಾರೆ, ಯಾರಾದ್ರೂ ಕೂಡ ಜೊತೆಯಲ್ಲಿ ಒಟ್ಟಿಗೆ ಇದ್ದಾರೆ ಅಂದ್ರೆ ಸಹಿಸೋಲ್ಲ ಅವರೆಲ್ಲ. ನಾನು ನಿಮಗೆ ಪದೇ ಪದೇ ಗವಿ ಮಠವನ್ನು ಯಾಕೆ ಉದಾಹರಣೆ ತಗೊಂತಾ ಇದ್ದೀನಿ ಅಂದ್ರೆ, ಅದು ಎಲ್ಲರನ್ನು ಒಟ್ಟಿಗೆ ತಗೊಂಡು ಹೋಗ್ತಾ ಇರುವಂತ ಮಠ ಮತ್ತೆ ವಿದ್ಯಾಭ್ಯಾಸವನ್ನು ಕೊಡ್ತಾ ಇರುವಂತ ಮಠ. ನೀವು ಯಾವ್ದಾದ್ರು ಸನಾತನ ಧರ್ಮಗಳು ಹೇಳ್ಕೊಳ್ತಾರೆ ಅವ್ರ ಹೆಸರುಗಳು, ಒಂದ್ 10,000 ಜನಕ್ಕೆ ಎಲ್ಲಾರು ಉದಾಹರಣೆ ಇದೆಯಾ ಎಜುಕೇಶನ್ ಕೊಡ್ತಾ ಇರೋದು? ಎಲ್ಲಾರು ತೆಗೆದು ನೋಡ್ಬಿಡಿ, ಎಲ್ಲೂ ಇಲ್ಲ. ಯಾವ್ದಾರ ಮಠಗಳು ವಿದ್ಯಾಭ್ಯಾಸನ ಕೊಡ್ತಾ ಇದ್ದಾರೆ ಅಂತಂದ್ರೆ ಬಸವಣ್ಣನವ್ರನ್ನ, ಕುವೆಂಪುರವ್ರನ್ನ ಅಥವಾ ಯಾರಾದ್ರೂ ಪೆರಿಯಾರ್ನವ್ರನ್ನ, ಇಂಥ ಹಿಂಬಾಲಕರು ಯಾರಿದೆಯಲ್ಲ ಮಠಗಳು, ಆ ಮಠಗಳು ಮಾತ್ರ ವಿದ್ಯಾಭ್ಯಾಸವನ್ನ ಕೊಡ್ತಾ ಇದೆ. ದಲಿತರನ್ನ, ಹಿಂದುಳಿದ ವರ್ಗವನ್ನ ಮೇಲೆತ್ತುವಂತ ಕೆಲಸವನ್ನ ಮಾಡ್ತಾ ಇದೆ. ಸನಾತನ ಧರ್ಮಗಳನ್ನ ಓಲೈಸುವಂತ ಯಾವ ಮಠಗಳು ಕೂಡ ವಿದ್ಯಾಭ್ಯಾಸವನ್ನ ಕೊಡ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರೂ ಕೂಡ ಬಡವರ ಪರವಾಗಿರುತ್ತೆ, ಹಸಿವು ನೀಗಿಸುವಂತ ಕೆಲಸವನ್ನ ಮಾಡುತ್ತೆ. ಮುಂಬರುವ ದಿನಗಳಲ್ಲಿ ಕೂಡ ಬಂಧುಗಳೇ ನೋಡಿ, ಇವರು ಓಟ್ ಚೋರಿ ಮಾಡಿಲ್ಲ ಅಂತ ಅಂದ್ರೆ ತಮ್ಗೆ ತಿಳ್ಕೊಂಡಿರಿ. ನಮ್ಮ DK Shivakumar ಸಾಹೇಬ್ರು ಮುಂಚೆ ಹೇಳಿದ್ರು, ಎಷ್ಟು ಓಟ್ ಬರ್ತೀರಾ ಅಂದ್ರೆ, ಎಷ್ಟು MLA ಗೆಲ್ತೀರಾ ಅಂದ್ರೆ 136 ಅಂತ. 136 ಬಂತು. ಆದ್ರೆ ಇವ್ರೇನೋ ಓಟ್ ಚೋರಿ ಕೆಲಸ ಎಲ್ಲ ಮಾಡಿಲ್ಲ ಅಂದ್ರೆ ಕಳ್ತನನ್ನ ಮೋಸ್ಟ್ಲಿ 150ಕ್ಕಿಂತ ಹೆಚ್ಚು ಸ್ಥಾನಗಳು ನಾವೇನೋ ಬರ್ತಾ ಇದ್ದೋ ಅನ್ಸುತ್ತೆ. ಅವರು ಒಂದ್ ಅಸೆಂಬ್ಲಿಗೆ 1 ಲಕ್ಷ ಕದ್ದಿದ್ದಾರೆ ಅಂದ್ರೆ ಇನ್ನು ಎಲ್ಲಾ ಅಸೆಂಬ್ಲಿನೂ 10,000 ಸಾವಿರ ತೆಗೆದ್ರೆ ಸಾಕಲ್ಲ. ನಾವು 30 ಸೀಟ್ ಕಡಿಮೆ 10,000 ಒಳಗಡೆ ಗೆದ್ದಿದ್ದೀವಿ ಹತ್ತತ್ರ. ಹಂಗಾರೆ ಇನ್ನೂ ಒಂದ್ 30 ಸೀಟ್ ಜಾಸ್ತಿ ಆಗ್ತಾ ಇತ್ತು. ಬಿಜೆಪಿ ಷಡ್ಯಂತ್ರವನ್ನ ಎದುರಿಸುವಂತ ತಾಕತ್ತು ನಮ್ಮ ರಾಜ್ಯದ ನಾಯಕರುಗಳಿಗೆ, PCC president ಅಂತ DK Shivakumar ಸಾಹೇಬರಿಗೆ, ಮೊನ್ನೆ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರಿಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರು ಯಾವ ರೀತಿ ಉತ್ತರವನ್ನು ಕೊಡ್ಬೇಕು, ಯಾವ ಸಂದರ್ಭದ ಉತ್ತರವನ್ನು ಕೊಡ್ಬೇಕು ನೀಟಾಗಿ ಕೊಡ್ತಾ ಇದ್ದಾರೆ. ಅದನ್ನ ನೀಟಾಗಿ ತಗೊಂತಾ ಇದ್ದಾರೆ. ಅದಕ್ಕೋಸ್ಕರ ಒಂದೊಂದು ಭಾಗಕ್ಕೆ ಒಂದೊಂದು ಬಿಜೆಪಿ ನಾಯಕರುಗಳಾಗ್ಬಿಟ್ಟಿದ್ದಾರೆ. ಬೆಳಗಾಂಗೆ ರಮೇಶ್ ಜಾರಕಿಹೊಳಿ ಅವರು, ಹೈದರಾಬಾದ್ ಕರ್ನಾಟಕದೊಳಗೆ ಯತ್ನಾಳ್ರವರು, ಬೆಂಗಳೂರಿಗೆ ಮಾನ್ಯ ಮುಖ್ಯಮಂತ್ರಿಗಳ ಮಾಜಿ ಮುಖ್ಯಮಂತ್ರಿಗಳ ಮಗನಾದಂತ ವಿಜೇಂದ್ರ ಅವರು, ಇನ್ನೊಂದು ಬೆಂಗಳೂರನ್ನು ಭಾಗ ಮಾಡ್ಕೊಂಡ್ಬಿಡೋರು ಅಶೋಕ್ ಅವರು ಇದಾರೆ ಜೊತೆಗೆ. ಈ ಕಡೆ ಮಂಗಳೂರು ಭಾಗ ಬಂದ್ರೆ CT Ravi ಅವರು, ನಮ್ಮ ಕಡೆ OT Ravi ಅಂತ ಫೇಮಸ್ ಅವರು, CT Ravi ಅವರು, ಅವರು ಭಾಗ ಮಾಡ್ಕೊಂಡ್ಬಿಡವ್ರೆ. ಅಷ್ಟು ತಾಕತ್ತು ನಮ್ಮ ನಾಯಕರುಗಳಿದೆ. ಅದು ಇವ್ರು ಎಷ್ಟೇ ಷಡ್ಯಂತ್ರಗಳನ್ನ ಮಾಡಿದ್ರು ಕೂಡ ಯಾರು ಕೂಡ ಏನು ಮಾಡ್ಕೊಳಕ್ಕಾಗಲ್ಲ. ರಾಜ್ಯದಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷ 2028ರ ಚುನಾವಣೆಗೆ ಚುಕ್ಕಾಣಿ ಹಿಡದೇ ಹಿಡಿಯುತ್ತೆ, ನಂಬಿಕೆ ನಿಮ್ಮಲ್ಲಿರ್ಲಿ. ಜೊತೆಗೆ 2021ಕ್ಕೆ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿಯಾಗಿ ನೋಡೇ ನೋಡುತ್ತೆ ದೇಶ. ಅದು ಎಲ್ಲರೂ ಕೂಡ ನಂಬಿಕೆ ನಮ್ಮಲ್ಲಿದೆ. ಜೊತೆಗೆ ಯುವ ಕಾಂಗ್ರೆಸ್ನ ಬಂಧುಗಳು ಇನ್ನಷ್ಟು ಕೆಲಸವನ್ನ ತಮ್ಮ ತಮ್ಮ ಬೂತ್ಗಳಲ್ಲಿ ಮಾಡಬೇಕು ಅಂತ ಹೇಳ್ತಾ, ಜೊತೆಯಲ್ಲಿ ನಮ್ಮ ಪದಾಧಿಕಾರಿಗಳಿಗೆ ಹೇಳಕ್ ಇಚ್ಛೆ ಪಡ್ತೀನಿ, ಎಲ್ಲರೂ ಕೂಡ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದಿದ್ದೀನಿ, ನಾನು ಕೆಲಸ ಮಾಡಿಲ್ಲ ಅನ್ನೋದನ್ನು ಯಾರು ಏನು ಮಾಡಕ್ಕಾಗಲ್ಲ ಅಂದ್ರೆ ಬಹಳ ಕಷ್ಟ. ತಾವು ಕೆಲಸ ಮಾಡಿಲ್ಲ ಅಂದ್ರೆ ಇನ್ನೊಬ್ಬರನ್ನ ಚೇಂಜ್ ಮಾಡಿ ಅಲ್ಲಿ ಕೆಲಸ ಮಾಡಿಸ್ತೀವಿ, ಅದ್ ನೆನಪಲ್ಲಿರ್ಲಿ. ತಾವೇನಾದ್ರೂ 6 ತಿಂಗಳಾಗಿದೆ ಇನ್ನೂವರೆಗೂ ಕೂಡ ಕೊಟ್ಟಿರೋದ್ ಕೆಲಸ ಮಾಡಿಲ್ಲ ಅಂತಂದ್ರೆ ಲೀಸ್ಟ್ ಕೊಡಿ. ಈ ಒಂದು ಕ್ಷೇತ್ರದ ಯಾವುದೇ ಕ್ಷೇತ್ರ MLA ಇರ್ಬೋದು, MLA candidate ಇರ್ಬೋದು, ಮತ್ತೆ ಮೈನ್ ಕಾಂಗ್ರೆಸ್ ನ ಬ್ಲಾಕ್ ಅಧ್ಯಕ್ಷರು, DCC president list signature ಹಾಕೊಟ್ರೆ ಅವ್ರನ್ನು ಕೂಡ ಚೇಂಜ್ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಕೆಲಸ ಮಾಡ್ಬೇಕಷ್ಟೇ, ಕೆಲಸನೇ ನಮ್ಮಲ್ಲಿ ಶಿಸ್ತು, ಬೇರೆ ಏನೂ ಇಲ್ಲ. ಕೆಲಸ ಮಾಡ್ದೆ ನಾನು ಪೋಸ್ಟ್ ಇಟ್ಕೊಂಡಿದ್ದೀನಿ, ನಾನು ನಾಟಕ ಮಾಡ್ತೀನಿ ಅಂತ ಅಂದ್ರೆ ನಾವು ತೆಗಿಯೋಕ್ಕಿಂತ ಮುಂಚೆ ತಾವು ಮನೇಲಿ ಇದ್ಬಿಡೋದು ಬೆಟರು. ಪಕ್ಷ ನಾನಿಲ್ಲ ಅಂದ್ರೂ ನಡೆಯುತ್ತೆ, ನೀವಿಲ್ಲ ಅಂದ್ರೂ ನಡೆಯುತ್ತೆ, ಇನ್ನೊಬ್ರು ಬಂದು ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಆಗ ಅಟ್ಲೀಸ್ಟ್ ಯಾರು ಅವಕಾಶವನ್ನು ಕೊಟ್ರೆ ಯಾರೋ ಒಬ್ಬ ವ್ಯಕ್ತಿ ಬಂದು ನಾಯಕನಾಗೋದಕ್ಕೆ ಅವಕಾಶ ಕೊಟ್ಟಂಗಾಗುತ್ತೆ, ಒಳ್ಳೆ ಕೆಲಸ ಆಗುತ್ತೆ. ತಮ್ಮ ಕೆಲಸ ಮಾಡಕ್ಕಾಗಿಲ್ಲ ಅಂದ್ರೆ ದೂರ ನಿಂತಾರ ನೋಡ್ಬೇಕು, ಬೇರೆ ಅವಕಾಶ ಕೊಡ್ಬೇಕು ಅಂತ ಹೇಳ್ತಾ ಇಲ್ಲಿ ಕಾರಟಗಿ ಬ್ಲಾಕ್ ನ ಅಧ್ಯಕ್ಷರು ಕೂಡ ಮಾಡ್ಕೊಂಬಂದ್ ಕೊಟ್ಟಿದ್ದಾರೆ ಸಿಗ್ನೇಚರ್ ಕ್ಯಾಂಪ್. ಎಲ್ಲರೂ ಕೂಡ ಮಿಕ್ತವರು ಕೂಡ ಮಾಡ್ಕೊಡ್ಬೇಕು. ಮತ್ತೆ ಒಂದಷ್ಟು ಹೆಸರುಗಳನ್ನ ಕೊಟ್ಟಿದ್ದಾರೆ, ಹೊಸ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ಲೀಸ್ಟ್ ಕೊಟ್ಟಿದ್ದಾರೆ. ಆ ಲೀಸ್ಟ್ ಕೂಡ ಅಪ್ರೂವಲ್ ಮಾಡಿ ಕಳಿಸ್ತೀನಿ. ಅದನ್ನ ತಾವು ಅವ್ರಿಗೆ ಕೊಡುವಂತ ಕೆಲಸ ನಾವು ಮಾಡಿ ಆಮೇಲೆ ಲೆಟರ್ ಅಲ್ಲಿ ಆ ಲೀಸ್ಟ್ ಅಪ್ರೂವಲ್ ಆಗಿದ ತಕ್ಷಣ ಮುಂದಿನ ದಿನಗಳಲ್ಲಿ ಮತ್ತೆ ಬಂದು ತಮ್ಮನ್ನ ಭೇಟಿ ಆಗ್ತೀನಿ. ನಾನು ಒಂದೇ ಹೇಳೋದು, ನನಗೆ ಬೇರೆ ಯಾವ ಬಿಸ್ನೆಸ್ ಇಲ್ಲ, ರಾಜಕೀಯನೇ ಬಿಸ್ನೆಸ್ ಸದ್ಯಕ್ಕೆ. ಬೆಳಿಗ್ಗೆ ಇದ್ರೆ ಸಂಜೆವರೆಗೂ ಅದೇ ಕೆಲಸವನ್ನ ಮಾಡ್ತೀನಿ, ಬೇರೆ ಕೆಲಸ ಇಲ್ಲ ನನಗೆ. ತಾವೇನಾದ್ರೂ ಕೂಡ ಬ್ಲಾಕ್ ಅಲ್ಲಿ ಬಂದಿದೆ ಕೆಲಸ, ಅಲ್ಲಿ ಬಂದು ಕೆಲಸ ಮಾಡಿ ಜೊತೆ ನಿಲ್ಲಿ ಅಂದ್ರೂ ಕೂಡ ಅಲ್ಲೂ ಜೊತೆಗೆ ಬರ್ತೀನಿ. ಯಾವುದೇ ಸ್ಥಳೀಯ ಚುನಾವಣೆ ಇರ್ಲಿ ಅಲ್ಲಿಗೂ ಬಂದು ನಿಮ್ ಜೊತೆ ನಿಲ್ತೀನಿ. ದಯಮಾಡಿ ಕೊಟ್ಟಿರುವಂತ ಅವಕಾಶವನ್ನ ವಂಚಿತರಾಗ್ಬೇಡಿ. ನಮ್ಮ ನಾಯಕರು ಹೇಳ್ತಾ ಇರ್ತಾರೆ ಒಬ್ಬರು, ಯೋಗ ಎಲ್ಲಾರ್ಗೂ ಬರಲ್ವಂತೆ, ಯೋಗ ಬಂದಾಗ ಕ್ಷೇಮವಾಗಿ ನೋಡ್ಕೋಬೇಕಂತೆ. ಕೈ ಮೀರೋದಕ್ ಮುಂಚೆ ತಮ್ಮ ತಮ್ಮ ಕೊಟ್ಟಿರುವಂತ ಜವಾಬ್ದಾರಿಯನ್ನ ದೇವರು ಒಪ್ಪುವ ರೀತಿಯಲ್ಲಿ ಕೆಲಸವನ್ನ ಮಾಡಿ, ಮತ್ತೆ ನಮ್ಮ ಕಾಂಗ್ರೆಸ್ ಪಕ್ಷ ಒಪ್ಪುವ ರೀತಿಯಲ್ಲಿ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕರಿಸುತ್ತಾ, ನನಗೊಂದು ಈ ಒಂದು ಕ್ಷೇತ್ರಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಮಾಡಿಕೊಂಡ ಎಲ್ಲರಿಗೂ ನಮಿಸುತ್ತಾ ಅಮರೇಗೌಡ ಬಯ್ಯಾಪುರ ಅವರಿಗೆ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಯುವ ಕಾಂಗ್ರೆಸ್ ಕಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.